Hi hello guys, ಇವತ್ತು ಏನಪ್ಪ ಅಂದ್ರೆ ನನ್ನ ಹೆಂಡತಿ ಜೊತೆ ಸ್ವಲ್ಪ ಜಗಳ ಆಡ್ಕೊಂಡಿನಿ. ನಿನ್ನೆ ರಾತ್ರಿ ಸ್ವಲ್ಪ ಕಿತ್ತಾಡ್ಕೊಂಡಿವಿ. ಹ್ಞೂ ಹಾಕೊಂಡ್ ಕೂತಾಳೆ, ತುಂಬ ಗರಮಾಗ್ಯ. ಅದಕ್ಕೆ ಇವತ್ತ Rose Day ಅಲ್ಲ, ಸ್ವಲ್ಪ ರೋಸ್ ಕೊಟ್ಬಿಟ್ಟು ಸ್ವಲ್ಪ ತಣ್ಣಗೆ ಮಾಡೋಣ ಅಂತ ರೋಸ್ ತಗೊಂಬರಕ್ ಹೊಂಟೀವಿ. ನೋಡೋಣ, ಫಸ್ಟ್ ಟೈಮ್ Rose Day ಆ ಡೇ ಈ ಡೇ ಮಾಡೋಣ ಅಂತ ಕೊಟ್ಟು
ಹ್ಮ್ ಹೌದು, ರೋ ರೋಸ್ ವ್ಯಾಲೆಂಟೈನ್ಸ್ ಡೇ ಲವರ್ಸ್ ಮಾಡ್ಬೇಕು. ನೀವು ಮದುವೆ ಆಗೈತೆ, ನೀವ್ ಯಾಕೆ ಮಾಡ್ತೀರಿ?
ನಾವು ಸ್ಟಿಲ್ ಲವರ್ಸ್ ಇರುವಾಗ್ಲೂ. ಸೊ ಅದಕ್ಕ ರೋಸ್ ತಗೊಂಬರಕ್ ಹೊಂಟೀವಿ ಫಾರ್ the first time. ನಾನು ರೋಸ್ ಕೊಟ್ಟು Rose Day, ಹಗ್ ಕೊಟ್ಟು ಹಗ್ ಡೇ, ಕಿಸ್ ಕೊಟ್ಟು ಕಿಸ್ ಡೇ ಮಾಡ್ದೆ.
ನಾನು ಒಂದ್ ವೀಕ್ ರಜಾ, ನಾನು ಮಠಕ್ಕೆ ಸರ್ಕೋತೀನಿ ಹೋಗಿ. ನೋಡಕ್ಕಾಗಲ್ಲ ನನ್ ಕಣ್ಣು ನೀವೆಲ್ಲ.
ಸೊ ಒಂದ್ ನಿಮಿಷ, ಆಕ್ಚುಲಿ ಅವಳಿಗೆ ಗೊತ್ತಿಲ್ಲ ನಾವು ರೋಸ್ ತಗೊಂಬರಕ್ ಹೋಗ್ತಾ ಇರೋದು, ಎಲ್ಲೋ ಹೊರಗೆ ಹೋಗ್ತಾ ಇದೀವಿ ಅಂತ ಹೋಗ್ತಾ ಇದೀವಿ. ಸರ್ಪ್ರೈಸ್ ಕೊಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದೀವಿ ಇವತ್ತು. ಮನ್ಯಾಗ ಅದಾಳ, ತುಂಬಾ ಗರ್ಮಾಗ್ಯಾಳ. ಯಾಕೆ ಹೇಳ್ತೀರಿ, ಏನೋ ಜ್ವಾಲಾಮುಖಿ ತರ ಉಕ್ಕಿ ಉಕ್ಕಿ ಬರ್ತೈತೆ ಕೋಪ ಅವಳಿಗೆ. ನೋಡೋಣ, ಹೋಗ್ಬಿಟ್ಟು ರೋಸ್ ಕೊಟ್ಟು ಪ್ರಪೋಸ್ ಮಾಡ್ತೀನಿ. ನೋಡೋಣ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಆ ಅಷ್ಟು ಕೋಪ ಐತಲ್ಲ, ಯಾವ ತರ ಟರ್ನ್ ಆಗತ್ತ ಅವಳ ರಿಯಾಕ್ಷನ್ ಅಂತ ನೋಡೋಣ. ನಡ್ರಿ, ರೋಸ್ ತಗೊಂಬರಕ್ ಹೋಗೋಣ. ಎಲ್ಲೈತಿದ್ಯೋ ಬಾ. ಗಾಡಿ ಇಲ್ಲಿ ಪಾರ್ಕ್ ಮಾಡಿ ಇಲ್ಲಿ ಮಲ್ಲೇಶ್ವರಂ ಹೂವಿನ ಮಾರ್ಕೆಟಿಗೆ ಬಂದು ಒಳ್ಳೆ ಒಂದು ರೋಸ್ ತಗೊಂಡು ಹೋಗೋಣ. ರೋಸ್ ತಗೊಂಡೋಗಿ ನೋಡಿದ ತಕ್ಷಣ ಆಗ್ಬಿಡ್ಬೇಕು. ಅಷ್ಟೇ ಮೂವತ್ತು ರೂಪಾಯಿನಾ? ಫುಲ್ ಎಷ್ಟಿದು?
ಫುಲ್ ಐನೂರು ರೂಪಾಯಿ.
ಅಷ್ಟೇನಾ?
ಇಪ್ಪತ್ತು ಹೂವು ಇರುತ್ತೆ ಅಣ್ಣ. ನಾವು ತಗೊಬಂದಿರೋದೇ ಅಷ್ಟು ಅಷ್ಟೇನಾ ಅಂತ.
ಇನ್ನೂರು ರೂಪಾಯ? ಎಷ್ಟು?
ಐನೂರು ರೂಪಾಯಿ.
ಐನೂರು ರೂಪಾಯ? ಅಯ್ಯಯ್ಯ, ಎಷ್ಟಾಯ್ತು? ಮೂವತ್ತು ರೂಪಾಯಿ ಇಂಟು ಇಪ್ಪತ್ತು ಅಲ್ವಾ?
Valentine's Day full costly Appu.
ಹಾಂ, ಬಾ ಬೇರೆ ಕಡೆ ಹೋಗೋಣ, ಕೇಳೋಣ. ರೋಸ್ ರೋಸ್ ಅಷ್ಟೇ ಕೊಡ್ಬೇಕಾ? ಇದೆಲ್ಲ ಕೊಟ್ರೆ ನಡೆಯುತ್ತಾ?
ನಡೆಯುತ್ತೆ. ಏನ್ ಕೇಳಿದೆ?
ಹಾಂ, ಬೊಕ್ಕೆ
ಇದು ಎಷ್ಟು ಕೇಳಿದೆ? ಸಾವಿರ ರೂಪಾಯಿ ಇರುತ್ತೆ ಹಂಗಂದ್ರೆ.
ಅಕ್ಕ, ಇದೆಷ್ಟು? ಇನ್ನೂರು ರೂಪಾಯ?
ಇದೇ ಬೆಸ್ಟ್ ಹಂಗಂದ್ರೆ.
ಹಾಂ, ಇನ್ನೂರು. ಸರಿ ತಗೊಳ್ಳೋಣ ಬಾ. ವಿಡಿಯೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಜಾಸ್ತಿ ಹೇಳ್ತಾವ್ರ? ತಿರ್ಸ ಕಡೆ ಬಾ, ಇನ್ನೊಂದು ಕಡೆ ಇನ್ನೊಂದು.
ಎಲ್ಲ ಐಫೋನ್ ಒಬ್ರು ಜಾಸ್ತಿ ಹೇಳ್ತಾರ.
ಹಾಂ, ಐಫೋನ್ ನೋಡ್ಬಿಟ್ಟು ಜಾಸ್ತಿ ಹೇಳ್ತಾರ ಏನು? ಇಲ್ಲ, ವಿಡಿಯೋ ಮಾಡ್ತಿದೀವಿ ಅಂತ ಕಾಸ್ಟ್ಲಿ ಹೇಳ್ತಾರೋ ಗೊತ್ತಾಯ್ತಿಲ್ವೇ? ಬಾಲ್ ಕೇಳೋಣ. ಓ ಅಂಕಲ್ ನೋಡಲ್ಲ, ಅಂಕಲ್ ಯಾರಿಗೋ ರೋಸ್ ಕೊಡಕ್ ರೋಸ್.
ಇಲ್ಲ ಸರ್, ಇಲ್ಲ ಅದು ಅದು ಇದು ಕಲರ್ದೇ ಇದೆ. ಅವನು ಅವನ red rose ಅಲ್ಲ, ಕಲರ್ ರೋಸ್.
Rose colour rose, red rose ಇಲ್ವಾ? ಇಲ್ಲಿದೆಯಲ್ಲ.
ರೆಡ್ ಇಲ್ಲ ಸರ್, ಆರೆಂಜ್ ಅಲ್ಲಿ.
ಹಾಂ, ಆರೆಂಜ್ ಅದು. ಓ, ರೆಡ್ ರೋಸ ಕೊಡ್ಬೋದಲ್ಲ, ಇದೇ ರೋಸ ಕೊಡ್ಬೇಕಂತೇನಿಲ್ವಲ್ಲ. ಎಷ್ಟು ಅದು? ಎಷ್ಟಣ್ಣ ಅದು?
ಅಣ್ಣ ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಕಡಿಮೆ ಇಲ್ವಾ? ಫುಲ್ ಎಷ್ಟು ಅದು?
ಎಷ್ಟು ಬೇಕು ನಿಮಗೆ?
ಅದು ಫುಲ್ ಎಷ್ಟು?
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೊಡ್ತೀನಿ, ಲೆಕ್ಕ ಮಾಡ್ತೀನಿ.
ಹೌದು, ಎಷ್ಟಿರುತ್ತೆ ಅದರಲ್ಲಿ?
ಇಪ್ಪತ್ತು
ಎಷ್ಟಾಗತ್ತೆ ಇಪ್ಪತ್ತು ರೂಪಾಯಿ?
ಇಪ್ಪತ್ತು ಅಂತಂದರೆ ನಿಮಗೆ ಇಪ್ಪತ್ತು ತೊಗೊಂಡ್ರೆ ಐನೂರು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಬಿತ್ತು ಅಲ್ಲಿಗೆ.
ಐನೂರು ರೂಪಾಯ? ಹೌದಾ?
ಹಾಂ, ಐದು ರೂಪಾಯಿ ಕಮ್ಮಿ ಮಾಡಿದ್ವಿ, ಆರುನೂರು ರೂಪಾಯಿ ಲೆಕ್ಕ.
ಹ್ಞೂ ಹ್ಞೂ
ನಾ ಐನೂರು ರೂಪಾಯಿ ಕೊಡ್ತೀನಿ.
ಎಷ್ಟು ತೊಗೊಳ್ಳೋಣ, ಎಷ್ಟು ಕೊಡಬೇಕು?
ಏನೂ ಐಡಿಯಾ ಇಲ್ಲ ಅದರಲ್ಲಿ.
ಯಾಕೆ ನೀವು ಕೊಟ್ಟಿಲ್ವಾ?
ಇದ್ರ ತಾನೇ ಕೊಡೋಕ್ಕೆ.
ಸರಿ ಕೊಡಿ ಅಣ್ಣ ಒಂದು.
ಎಷ್ಟು ಕೊಡಲಿ?
ಸುಮ್ಮನೆ ಬೊಕ್ಕೆ ಕೊಟ್ಬಿಡೋಣ.
ಹ್ಞೂ,
ಹಾಂ,
ಬೊಕ್ಕೆ ಬೇಕಾ?
ಬೊಕ್ಕೆ ಬೆಟರ್.
ಬೊಕ್ಕೆ ತೊಗೊಳ್ಳಿ, ಅದೇ ರೇಟಿಗೆ ಬೊಕ್ಕೆ ಬರ್ತದೆ, ನಾನ್ನೂರು ರೂಪಾಯಿ.
ಅಲ್ಲ ರೋಸ್ ಇರಬೇಕಲ್ಲ, ಇವತ್ತು Rose Day.
ಇದು ನಿಮ್ಗೆ ಬೇಕಾದರೆ ರೋಸ್ ಮಿಕ್ಸ್ ಮಾಡ್ಬೋದು.
ಹ್ಞೂ,
ರೋಸ್ ಮಿಕ್ಸಿಂಗ್ ಬೇಕಾದ್ರೆ ಒಂದು ನಾಲ್ಕು ರೋಸ್ ಹಾಕ್ಬೋದು.
ಎಷ್ಟಾಗ್ತದ ಅದು?
ನಾನ್ನೂರು ರೂಪಾಯಿ.
ನಾನ್ನೂರು ರೂಪಾಯಿ. ಅಷ್ಟು ಬೇಡ ಬಿಡಿ, ಅಲ್ಲೇ ಚಿಕ್ಕದಿತ್ತಲ್ಲ ಅದೇ ತೊಗೊಳೋಣ ಬಾ, ಇನ್ನೂರು ರೂಪಾಯಿದು ಅಲ್ವಾ? ಸಾರಿ, ನಾವಿವತ್ತು ಎಲ್ಲ ಮಿಕ್ಸ್ ಇರೋ ಫ್ಲವರ್ ಡೇ ಕೊಡ್ತೀವಿ. ಸೊ ಫ್ಲವರ್ ಡೇ ಅಂದ್ಕೊಂಡು ಫ್ಲವರ್ ಕೊಡ್ತೀವಿ.
ಟ್ರೈಪಾಡ ತರಬೇಕಿತ್ತಲ್ಲ, ಟ್ರೈಪಾಡ್ ತರಬೇಕಿತ್ತು ಸುಮ್ಮನೆ ಹಿಡ್ಕೊಳಕ್ಕೆ.
ಹಾಂ, ಟ್ರೈಪಾಡ್ ಯಾಕೆ? ಪಾಸ್ ಮಾಡು. ಜಾಸ್ತಿ ಆಯ್ತಾನಕ್ಕ?
ಯಾವಾಗ್ಲೂ ಅಷ್ಟೇ ಅಣ್ಣ, ಮಾಮೂಲಿ ಟೈಮ್
ಯಾವಾಗಲೂ ಅಷ್ಟೆ. ಹೌದಾ? ಸರಿ, ಇದನ್ನು ಕಡಿಮೆ ಮಾಡಿ ಕೊಡಿ.
One ninety.
ತುಂಬ ಕಡಿಮೆ ಮಾಡಿದ್ರಿ, ಪರವಾಗಿಲ್ಲ ಕೊಡಿ, ಇನ್ನೂರು ರೂಪಾಯಿನ ಕೊಡಿ. ನನ್ನ ಹೆಂಡತಿಗೋಸ್ಕರ ಯಾಕೆ ನಾನು ಎಲ್ಲ ತಗೋ ತಗೋ ಕೊಡ್ತಾ ಇರೋದೇ ನನ್ನ ಹೆಂಡತಿಗೆ, ನನ್ನ ಹೆಂಡತಿಗೋಸ್ಕರ ಯಾಕೆ ಚೌಕಾಸ್ ಮಾಡ್ಬೇಕಲ್ವಾ? ಬೇಡ, ಇನ್ನೂರು ರೂಪಾಯಿ ಅಲ್ಲ, ನಾನ್ನೂರು ರೂಪಾಯಿ ಆದರೂ ಕೊಡಿ, ಅದನ್ನೇ ಇನ್ನೂರು ರೂಪಾಯಿ ಮಾಡ್ಕೊಂಡು ಕೊಡಿ. ಅಕ್ಕ ಅಕ್ಕ ಆಗಿದೆ ನೋಡಿ. ಹ್ಞೂ, ಕೊನೆಗೂ ತೊಗೊಂಡ್ವಿ. ಇಲ್ಲಿ ತೊಗೊಂಡಿದ್ದೀವಿ ಕೊನೆಗೂ ರೋಸು. ಅಲ್ಲ, Rose Day ಅಂತ ಹೇಳ್ಬಿಟ್ಟು ಐನೂರು ರೂಪಾಯಿ ಆರುನೂರು ರೂಪಾಯಿ ಹೇಳ್ತಾರೋ ಗೊತ್ತಾಗ್ತಿಲ್ಲ. ಏನೋ ನಾವು ವೀಡಿಯೋ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಜಾಸ್ತಿ ಹೇಳ್ತಾರೋ ಅದು ಗೊತ್ತಿಲ್ಲ. ಇಲ್ಲ ಐಫೋನ್ ನೋಡ್ಬಿಟ್ಟು ಏನಾದರೂ ದೊಡ್ಡ ಕೊಳ ಅನ್ಕೊಂಡು ಏನಾದರೂ ಜಾಸ್ತಿ ಹೇಳ್ತಾರೋ ಗೊತ್ತಿಲ್ಲ. ಬಟ್ ಎಲ್ಲ ಕಡೆ ಅಷ್ಟೇ ಇದೆ, don't worry.
ಇದು ಕೊಡ್ಬೋದಾ ಇಲ್ವಾ ನನಗೆ ಗೊತ್ತಿಲ್ಲ. ಇವನಿಗೆ ಕೇಳಿದೆ, ಇವನಿಗೂ ಗೊತ್ತಿಲ್ಲ ಅಂತ ಹೇಳ್ತಾವನೆ. ನಿಮ್ಗೆ ಯಾರು ಗೊತ್ತಿದ್ರೆ ಹೇಳ್ರಿ. ಕೊನೆಗೆ ಇದು ಕೊಡ್ತಾ ಇದೀವಿ, ಎಷ್ಟರ ಮಟ್ಟಿಗೆ ಕೋಪ ಕರಗುತ್ತೋ ನೋಡೋಣ. Rose day for the first time ನನ್ನ ಹೆಂಡತಿಗೆ ಕೊಡ್ತಾ ಇದ್ದೀನಿ ಬಿಡಿ. ಬಟ್ ಮುಂಚೆ ಯಾವತ್ತೂ Rose Day ಅದೇ ಡೇ ಈ ಡೇ ಎಲ್ಲ ಮಾಡಿಲ್ಲ, ಸೆಲೆಬ್ರೇಟ್ ಮಾಡಿಲ್ಲ. ಇವತ್ತು ಮಾಡೋಣ ನೋಡೋಣ ನನ್ನ ಹೆಂಡತಿ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ. ಸರ್ಪ್ರೈಸ್ ಅಲ್ಲ, ಇವಾಗ ನಾವು ಡೋರ್ ತೆಗೆದು ಹೋಗ್ತಾ ಇದ್ರೆ ಅವಳಿಗೆ ಗೊತ್ತಾಗಲ್ವಾ? ಹಾಂ
ಹ್ಮ್ ಅದೇನ್ ಗೊತ್ತಾ, ಲೈಕ್ ಜಗಳ ಜಗಳ ಆಡಿದ್ರಲ್ಲ, ಅದಕ್ಕೆ ಡೋರ್ ತಾಕೊಂಡು ಲಾಕ್ ಮಾಡಿ ತಿರ್ಗಾ ಡೋರ್ ಓಪನ್ ಮಾಡಲ್ಲ ಅದನ್ನ.
ಹಾಂ ಹಾಂ
ಲಾಕ್ ಮಾಡಿ ಅಷ್ಟೇ ಬಿಟ್ಬಿಡ್ತಾರೆ, ಲೈಕ್ ಓಪನ್ ಮಾಡಿ ಬಿಟ್ಬಿಡ್ತಾರೆ, ನೋಡಂಗಿಲ್ಲ ನಂಗೆ ಅನ್ಸೋ ಪ್ರಕಾರ ಆ ಥರ.
ಹಂಗ. ಇಲ್ಲಾಂದ್ರೆ ಕಿಟಕಿಲಿ ಇಟ್ಟ ಇಡೋಣ, ಫಸ್ಟ್ ಕಿಟಕಿಲಿ ಇಡೋಣ, ಒಳಗಡೆ ಹೋಗಿ ಆಮೇಲೆ ಕೂತಿರ್ತೀಯಲ್ಲ, ಆಮೇಲೆ ಹೋಗಿ ಎತ್ಕೊಂಡ್ಬಿಟ್ ಬಾ. ಏನೋ ಫೋನ್ ನಿನ್ ಕಡೆನೇ ಕೊಟ್ಟಿರ್ತೀವಿ, ವಿಡಿಯೋ ಆನ್ ಮಾಡಿರೋ. ಹೇಳೋಕ್ಕಾಗಲ್ಲ, ಅವಳಿಗೆ ಡೌಟ್ ಬಂದರೂ ಬಂದಿರುತ್ತೆ. ನಾವು ಬಂದಿದ್ದೀವಲ್ಲ ಆಚೆ, ಆ್ಯಕ್ಚುಲಿ ನಾನು ಇವ್ನು ಕಾಲೇಜಿಗೆ ಹೋಗಿ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಒಂದು ಲೈಟಾಗಿ ಒದೆ ಬಿದ್ದಿದೆ ರಾತ್ರಿ, ಅದಕ್ಕೋಸ್ಕರ ಹ್ಞೂ ಅಂದವಳು.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ,
ಕೊಡುವೆ ನಿನಗಾಗಿ ರೋಸು, ಮಾಡುವ ಇವತ್ತು Rose Day.
ಗರ್ಲ್ ಫ್ರೆಂಡ್ ಇರುವವರು ನೀವೇನೋ ರೋಸ್ ಕೊಡೋರಯ್ಯ, ಗರ್ಲ್ ಫ್ರೆಂಡ್ ಇರುವವರು ನೀವೇನೋ ರೋಸ್ ರೋಸ್ ಕೊಡುವರಯ್ಯ, ನಾನೇನು ಮಾಡಲಿ ಗರ್ಲ್ ಫ್ರೆಂಡ್ ಇಲ್ಲದ ಬಡವನಯ್ಯ.
ಈ ಕೋಪ ಏನು? ಹಾ, ನೀನೇ ಸಾವ್ಕಾರ ಬಾರೋ, ಸುಮ್ಮನೆ ಖರ್ಚುಗಳು. ಪುಣ್ಯ ಮಾಡಿದ್ಯಾ, ಯಾವುದು ಟೆನ್ಷನ್ ಇಲ್ಲ, ಏನಿಲ್ಲ. ಬೂ ಅದು ಕೊಡ್ಬೇಕನ್ನಂಗಿಲ್ಲ, ಇದು ಕೊಡ್ಬೇಕನ್ನಂಗಿಲ್ಲ, ಹೆಂಡ್ತಿ ಮಾತು ಕೇಳ್ಬೇಕನ್ನಂಗಿಲ್ಲ, ಕೇಳಬಾರ್ದು ಅನ್ನಂಗಿಲ್ಲ. ಪೀಸಾಗಿ ನಿಂಗೆ ಹೆಂಗ್ ಬೇಕೋ ಹಂಗಿರೋ ಇದೆ. ಯಾಕೆ ಸುಮ್ಮನೆ ಮದುವೆ ಮಾಡ್ಕೋ, ಲವ್ ಮಾಡು, ಯಾಕೆ ಇವೆಲ್ಲ? ನೋಡು, ನಾನು ಮಾಡ್ಕೊಂಡು ಅನ್ಭವಿಸ್ತಾ ಇಲ್ಲ ನೋಡು. ರಾತ್ರಿ ಕಿತ್ತಾಡೋದು ಈಗ ನೋಡಿ, ಅವಳು ಸಮಾಧಾನ ಮಾಡಕ್ಕೆ ರೋಸ್ ತಂದೆ, ಚಾಕ್ಲೇಟ್ ತಂದೆ, ರಿಂಗ್ ತಂದೆ, ಟೆಡ್ಡಿ ತಂದೆ, ಇವೆಲ್ಲ ಬೇಕಾ? ಬಂತು ಬಂತು ನಮ್ಮ ಮನೆ ಬಂತು.
ಏ ಹೇಳಕ್ಕಾಗಲ್ಲ, ಮ್ಯಾನ್ ನೋಡೋದನ್ನ ಮ್ಯಾನ್ ನೋಡ್ಕೊಂಡ್ ನಿಂದಿರ್ತಾಳೆ. ಸೈಡ್ಗೂ ಹೇಳಕ್ಕಾಗಲ್ಲ, ಮ್ಯಾಗ
ಅವಳೇನ್ ಮಾಡ್ತಾವಳೋ ಗೊತ್ತಿಲ್ಲ, ರೋಸ್ ನೋಡದೆ ಇದ್ರೆ ಸಾಕಲ್ಲ. ಚಿನ್ನದ ಮಲ್ಲಿಗೆ ಹೂವೇ ಕೊಡು ನೀ ಬಿಂಕದ ಸರಿಯ. ಶೋಭಾ, ನಾನು ಹೆಂಗ್ ಕಾಣಿಸ್ತಾ ಇದ್ದೀನಿ? ಒಳ್ಳೆ ಜೋಕರ್ ಥರ ಕಾಣಿಸ್ತಾ ಇದ್ದೀನ? ನೋಡೋಣ ಏನು ಮಾಡ್ತಾವಳೆ ಅಂತ.
ಈಗ ಹೆಂಡ್ತಿಗೆ ಸಮಾಧಾನ ಮಾಡೋದಿದೆಯಾ ನೋಡಿ, ಇದಕ್ಕಿಂತ ದೊಡ್ಡ ತಲೆನೋವು ಇನ್ನೊಂದಿಲ್ಲ. ಹೆಂಡ್ತಿಗೆ ಸಮಾಧಾನ ಮಾಡು, ಇಲ್ಲ ಗರ್ಲ್ ಫ್ರೆಂಡಿಗೆ ಸಮಾಧಾನ ಮಾಡು ಕೋಪಿಸ್ಕೊಂಡಾಗ. ಅಯ್ಯಯ್ಯೋ ಬೇಡ. ಬನ್ನಿ ನೋಡೋಣ ಹೇಗೆ ಇರುತ್ತೆ ರಿಯಾಕ್ಷನ್. ಆಲ್ರೆಡಿ ಬಂದ್ವಿ ಮನೆ ಹತ್ರ. ಹೋಗ್ಬಿಟ್ಟು ಈಗ ಡೋರ್ ಹೇಗೆ ತೆಗಿಯೋದು, ಅವಳೇ ತೆಗಿಯೋದು ಡೋರ್. ಮನೇಲಿ ಇದ್ದಾಳೆ, ಒಬ್ಬಳೇ ಇದ್ದಾಳೆ. ಅವಳೇನಾದ್ರು ನೋಡಿದ್ರೆ ಮಾಡಿರೋ ಪ್ಲ್ಯಾನ್ ಎಲ್ಲ ಫ್ಲಾಪು. ಸೊ ಹೆಂಗಾದ್ರೂ ಮಾಡಿ ಕಾಣದೇ ಇರಂಗೆ ಹೋಗ್ಬೇಕು ಇವಾಗ ಒಳಕ್ಕೆ. ಸುಮ್ಮನೆ ಕಿಟಕಿಲಿ ಇಟ್ಬಿಟ್ಟು ರಾಜ, ಹ್ಞೂ ಕಿಟಕಿಲಿಡು, ನೋಡೋಣ ಹೇಗಿರುತ್ತೆ. ಬಂತು. ಅಲ್ಲೇ ಇಟ್ಕೊಂಡು ಮೆಟ್ಲು ಮೆಟ್ಲು ಕಾಣುತ್ತೆ ಕಾಣುತ್ತೆ ಕಣೋ. ಹಂಗೆ ಇಡು ನೋಡ.
ಇದ್ರ ಇದ್ರ ಇದ್ರ
ಹ್ಞೂ ಏನಾಯ್ತು ಅಂತ ಕೇಳಿದ್ರೆ ಏನಾಯ್ತು ಅಂತ ಕೇಳಿದ್ರೆ ಏನು ಹೇಳ್ತೀಯ? ಹೋಗ್ಲಿಲ್ಲ ಅಂತ ಹೇಳ್ತೀಯ.
ಪ್ರಿನ್ಸಿಪಲ್ ಬಂದಿಲ್ಲ. ರೆಡಿ ಆದಿ ರೆಡಿ ಆದಿ. ಏರ್ಪೋರ್ಟ್ ಹುಡುಕಿದಿ ಏರ್ಪೋರ್ಟು.
ಸ್ವಲ್ಪ ಹೊರಗೆ ಹೋಗ್ ರಾಜಾ. ನನ್ನ ಪೇಷನ್ಸ್ ಚೆಕ್ ಮಾಡಬೇಡ, ಹೋಗ.
ಬಂದ್ಲಾ? ಎಲ್ಲ ಇಡ್ಲಿದು? ಇಲ್ಲ ಇಲ್ಲ, ಕರಿಲ್ಲ ನಾನೇ ನಾನೇ ಕರಿಲ್ಲ.
ಡೋರ್ ತೆಗಿ. ಬರ್ತಾ ಇಲ್ವಲ್ಲ ಗುರು, ನಾನೇ ಕರೀಲ್ಲ ಹಿಂಗೆ, ನಾನೇ ಕರೀಲ್ಲ, ನಾನೇ ಕರೀಲ್ಲ. ಅಯ್ಯ ಮನೆ, ಅಯ್ಯ ಮನೆ, ಓಯ್, Happy Rose Day. ಓ ತಗೋ. ಯಾಕೆ ಹೇಳ್ತಾ ಇದೀಯಾ? ಹಾಂ ತಗೋ, ಬೇಡವಾ? ಹಾಂ ಓಯ್, ಏನು ಕೇಳ್ತಾ ಇರೋದು? ಓ, ತುಂಬ ದಿನ ಆದ್ಮೇಲೆ ಗಂಡ ರೋಸ್ ಕೊಟ್ಬಿಟ್ಟ ಅಂತನಾ? ಖುಷಿ ಹೇಳ್ತಾ ಇರೋದು, ದುಃಖ ಕೇಳ್ತಾ ಇರೋದಾ? ಹಾಂ, ಅಲ್ಲೋಡಲ್ಲಿ ಕ್ಯಾಮ್ರಾ ಇದೆ, ಅಲ್ಲಿ ಕ್ಯಾಮ್ರಾ ಇದೆ, ಅಲ್ಲಿ ಅಲ್ಲೋಡಲ್ಲಿ ಕ್ಯಾಮ್ರಾ ಐತಲ್ಲಿ, ಅಲ್ಲೋಡಲ್ಲಿ, ಅಲ್ಲಿ ಹಾಯ್ ಮಾಡಲ್ಲಿ, ಹಾಯ್ ಅಲ್ಲ, hi hi, thank you, thank you ಹೇಳು. ಪಪ್ಪಿ ಕೊಡು ಒಂದು, ಪಪ್ಪಿ ಕೊಡು ಒಂದು, ಪಪ್ಪಿ ಕೊಡು, ಪಪ್ಪಿ ಕೊಡು ಒಂದು, ಪಪ್ಪಿ ಕೊಡು, ಪಪ್ಪಿ ಒಂದು, ಪಪ್ಪಿ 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 ಕೊಡು, ಪಪ್ಪಿ ಪಪ್ಪಿ ಕೊಡು. ಹೋಗೋ ಕ್ಯಾಮ್ರಾ ತಮ್ಮ ಇಲ್ಲಿ ಮುಂದೆ. ಅಯ್ಯ, ಅದು ನಂದು, ಏನೋ ಸ್ನಾನ ಮಾಡ್ಕೊ, ಹೊಸ ಹೊಸ ಟಿ ಶರ್ಟ್ ಹಾಕೊಂಡಿದ್ದೀನಿ. ಹಾಯ್ ಮಾಡಲ್ಲಿ, ಹಾಯ್.
ಹ್ಞೂ happy rose day for the first time Santu ನಿನಗೆ ಹ್ಯಾಪಿ Rose Day ಅಂತ ರೋಸ್ ಕೊಡ್ತಾನೆ, ಖುಷಿ ಪಡಬೇಕು. ನೀನೇನು ಅಳ್ತಾ ಇದೆಯಾ? ಓ, ಖುಷಿಗೆ ಅಳ್ತಾ ಇರ್ಬೇಕು ಮೇ ಬಿ ಅಲ್ವಾ? ನೋಡಿ, ನಿನ್ನ ಗಂಡ ಯಾವ ಹುಡುಗಿಗೂ ಕೊಟ್ಟಿರಲಿಲ್ಲ ಇದು ಮುಂಚೆ. ಇಬ್ಬರು ಹುಡುಗಿರು ಎಕ್ಸ್ ಲವರ್ ಇಬ್ಬರು ಇದ್ರು, ಇಬ್ರಿಗೂ ಕೊಟ್ಟಿರಲಿಲ್ಲ. ನೋಡಿ ಹಿಂಗೆ ಕೊಡ್ತಾ ಇದ್ದೀನಿ ನಾನು. ಅದು ಮದುವೆ ಆದಮೇಲೆ, ಮಕ್ಕಳಾದ್ಮೇಲೆ ಕೊಡ್ತೀನಿ, ಏನು ಮುದುಕಿ ಆದಮೇಲೆ ಕೊಡ್ತೀನಿ, ಏನು ಅವಾಗ ಹಿಂಗೆ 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 ಇಂದ ಬಂದ್ಬಿಟ್ಟು ಹ್ಯಾಪಿ Rose Day ಅಂತ ಕೊಡ್ತೀನಿ. ಬಟ್ ಮೊಣ್ಕಾಲು ಹಚ್ಚೋಕ್ಕಾಗತ್ತೆ ಇಲ್ಲ ಗೊತ್ತಿಲ್ಲ, ಮೊಣ್ಕಾಲು ಹಚ್ಚೋಕ್ಕಾಗೋವರೆಗೂ ಕೊಡ್ತೀನಿ ತಗೋ. Happy rose day, happy happy rose day, happy happy rose day.
ಆಯ್ತು ತಗೋತೇವಲ್ಲ ಈಗ.
Dance ಮಾಡ್ಲಾ? ತಲು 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 ತಗೋ ಹ್ಯಾಪಿ Rose Day.
ಸಾರಿ ಕೇಳು ನೀನು.
Rose ಏನಂತ ಹೇಳಿದ್ರೆ ಸಾರಿ ಕೇಳು. ಏನು I love you, I love you. ಆಯ್ತು ಸಾರಿ ತಗೋ. ಹಳ್ಬ್ಯಾಡ್ ಕಣೆ ಸುಮ್ಕಿರೆ ನನ್ನ ಮುದ್ದಿನ ರಾಣಿ, ನೀ ಹಳ್ಬ್ಯಾಡ್ ಕಣೆ ಸುಮ್ಕಿರೆ. ಹ್ಞೂ ಹ್ಯಾಪಿ Rose Day. ಖುಷಿ ಖುಷಿಯಿಂದ ಇಸ್ಕೋ ಸ್ವಲ್ಪ, ಖುಷಿ ಖುಷಿಯಿಂದ ಇಸ್ಕೋ, ಖುಷಿ ಖುಷಿಯಿಂದ ಇಸ್ಕೋ, ಖುಷಿ ಖುಷಿಯಿಂದ ಇಸ್ಕೋ ಸ್ವಲ್ಪ. ಅಲ್ಲೋಡಲ್ಲಿ ನಮ್ಮ ಆಡಿಯನ್ಸ್ ಏನು ಅನ್ಕೋಬೇಡ, ಖುಷಿ ಖುಷಿಯಿಂದ ಇಸ್ಕೋ. ಓ ಕಿತ್ತಾಗ್ತಾಳು ಗುರು. ಹಾಂ ಬೈ ಬೈಲ್ ಬೈಲ್. ಹಾಂ, Rose Day ದಿನ ಗಂಡ ಬಂದ್ಬಿಟ್ಟು ಹೆಂಡತಿಗೆ ರೋಸ್ ಕೊಟ್ಟು ಹ್ಯಾಪಿ Rose Day ಅಂತ ಹೇಳ್ಬಿಟ್ಟು ರೋಸ್ ಡೇನ ಸೆಲೆಬ್ರೇಟ್ ಮಾಡಿದ್ದಾನೆ. ನಿಮ್ಮ ಅಭಿಪ್ರಾಯ ಏನು ಹೇಳಿ ಮಿಸ್ಸಸ್ ಸಂತೋರ್? ಹ್ಞೂ ನೀವು ಹೇಳಿ, ಪರವಾಗಿಲ್ಲ, ನೀವು ಅಭಿ ಅಭಿಪ್ರಾಯ ಹೇಳಿ.
ನಂದೇನು ಇಲ್ಲ, ಹೋಗು.
ಹೇಳಿ ಮಿಸ್ಸಸ್ ಚೈತ್ರ ಅವರೇ, ಮಿಸ್ಸಸ್ ಸಂತೋಷ್ ಅವರೇ, ಹೇಳಿ ಹೇಳಿ, ಪರವಾಗಿಲ್ಲ ಹೇಳು, ಹೇಳ್ರಿ, ಹೇಳಿ, ಪರವಾಗಿಲ್ಲ ಹೇಳಿ ಹೇಳಿ.
ಏನೂ ಇಲ್ಲ. ಯಾವಾಗಲೂ ಹೇಳ್ಬೇಕು ತಾನೆ, ಬಟ್ಟೆ ಹಾಕೊಂಡ್ಬರ್ತಿದ್ ನೈಟಿ ಮೇಲಿದ್ದೀನಿ.
ಚೆನ್ನಾಗಿದೆ. ಓ, ಇವಳಿಗೆ ಅಳ್ತಾ ಇರೋದು ನನ್ನ ಮೇಲೆ ಕೋಪಕ್ಕೂ ಅಲ್ಲ, ನಿನ್ನೆ ಜಗಳ ಆಡಿದ್ದಕ್ಕೂ ಅಲ್ಲ, ರೋಸ್ ಡೇ ನೈಟ್ ಇಲ್ಲಿ ಕೊಟ್ಬಿಟ್ನಲ್ಲ ಅನ್ನೋ ಫೀಲ್ಗೆ. ಅಯ್ಯೋ ದುರ್ವಿಧಿಯೇ, ಇದನ್ನ ಹೇಳೋರು ಕೇಳೋರು ಯಾರು ಇಲ್ಲವೇ? ನೆಕ್ಕೆತ್ತಲ್ಲಿ ಕತ್ತೆತ್ತು. ಹಾಯ್ ಮಾಡು. ಹಾಯ್ ಹಾಯ್. ಅಳ್ತೀಯ? ಸರಿ ಬಾಯ್. ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ, ಇದು ಮಾಡಿ ಅಂತ ಹೇಳಿ.
ನಿಂಗೆ ಹೇಳಕ್ ಬರಲ್ಲ,
ಅಲ್ಲ ಮೈಕ್ ಇಟ್ಟಿಲ್ವಾ? ಸಾರಿ ಹೇಳಿ.
ನಿಂಗೆ ಹೇಳಕ್ ಬರಲ್ಲ.
ಓ ನೈಟ್ ಡ್ರೆಸ್ ಹಾಕೊಂಬಂದ್ಬಿಟ್ಟು ಹೇಳು. ಎತ್ತು ತಲೆ, ನೀನು ಎತ್ತಬೇಕು ಮಗಳೇ, ತಲೆ ಎತ್ತಬೇಕು, ತಲೆ ಎತ್ತಿ ನಡಿಬೇಕು ನೀನು ಯಾವಾಗಲೂ. ತಲೆ ಎತ್ತಮ್ಮ. ಹ್ಞೂ ಹೇಳಿ ಚೈತ್ರ ಅವರೇ, ಏನು ಅನಿಸುತ್ತೆ ನಿಮಗೆ ಈ ಸೆಲೆಬ್ರೇಷನ್ನ ನೋಡಿ? ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ?
ಹಾಂ, ನಿಮ್ಮ ಮೌನನೇ ಹೇಳ್ತಾ ಇದೆ ತುಂಬ ಖುಷಿ ಆಗ್ತಾ ಇದೆ ಅಂತ. I know. Okay guys, ನಿಮ್ಮ ಹೆಂಡತಿಗೆ ಇದೇ ಥರ ರೋಸ್ ಕೊಡಿ ಆಯಿತಾ? ಬಾಯ್.
ಇನ್ನೊಂದು ಇನ್ನೊಂದೇನೆಂದರೆ ಮಾಮೂಲಿ ಎಲ್ಲರೂ ಏನಂತಾರೆ ಇದನ್ನು, ಏರ್ ಬಡ್ಸ್ ಅಥವಾ ಏರ್ಪಾಡ್ಸ್ ಅಂತಾರೆ.
ವಿಡಿಯೋ ಮಾಡಕತ್ತಿದ್ದೀರಿಬ್ರು.
ನಮ್ಮ ಮತ್ಕೇನು ಕೇಳ್ರಿ ಏನಂತ,
ಹ್ಞೂ, ಬಂದರು, ಈಗ ಬಂದರು.
ಏನಿದು? ಇದು ಆ್ಯಕ್ಚುಲಿ ಏರ್ಪೋರ್ಟ್.
ಅದರಲ್ಲಿ ಎರಡು ವಿಮಾನಗಳು ಲ್ಯಾಂಡ್ ಆಗವೆ, ಅದನ್ನು ಆ ವಿಮಾನಗಳನ್ನು ಕಿವಿಗೆ ಹಾಕೋಬೇಕು.
ವಿಡಿಯೋ ಮಾಡತ್ತಿರ್ತಾರೆ, ಮಾಡ್ತೀನಿ.
ಆ್ಯಕ್ಚುಲಿ ಇದು ಏರ್ಪೋರ್ಟ್ ಅಂತೆ. ನಾನು ಮೈಸೂರಿಗೆ ಹೋಗ್ಬೇಕು,
ನಾನೇ ಪೈಲಟ್.
ನಾನು ಮೈಸೂರಿಗೆ ಹೋಗ್ಬೇಕು, ಏರ್ಪೋರ್ಟಲ್ಲಿಟ್ಟೆ. ಅಮ್ಮ ಇಷ್ಟೊತ್ತು ಏರ್ಪೋರ್ಟ್ ಚಾರ್ಜ್ ಹಾಕಿದ್ಲು, ಇವಾಗ ಚಾರ್ಜ್ ಫುಲ್ ಆಗೈತಿ.
ಈಗ
ಏರ್ಪೋರ್ಟ್ ತಗೊಂಡು ಹೋಗಿ ಎಲ್ಲರೂ
ಏರ್ಪೋರ್ಟ್ ತಗೊಂಡು ಮೈಸೂರಿಗೆ ಹೋಗ್ತಾಳೆ.
ಏರ್ಪೋರ್ಟ್ ಚಾರ್ಜ್ ಎಲ್ಲಾದ್ರೂ ನೋಡಿದ್ದಾರೆ ಏರ್ಪೋರ್ಟ್ ಚಾರ್ಜ್ ಹಾಕಿದ್ದು.
ಅಯ್ಯೋ,
ತಗೋ ನೀನು ಏರ್ಪೋರ್ಟ್ ತಗೋ, ಏರ್ಪೋರ್ಟ್ ತಗೊಂಡು ಮೈಸೂರಿಗೆ ಹೋಗ ಆಯ್ತಾ?
ಓಕೆ ಬಾಯ್.
ಬಾಯ್ ಬಾಯ್ ಹೇಳು. ಏರ್ಪೋರ್ಟ್ ತಗೊಂಡು
ಏರ್ಪೋರ್ಟ್ಗೆ ಬಾಯ್.
ಏರ್ಪೋರ್ಟ್ ಬಾಯ್.